ಆದರ್ಶ ಆಸ್ಪತ್ರೆಯ ಹೃದಯ ಚಿಕಿತ್ಸಾ ವಿಭಾಗದಲ್ಲಿ ಹೃದಯ ರೋಗ ತಜ್ಞ ಡಾಕ್ಟರ್ ಸುಹಾಸ್ ಜಿಸಿ ಅವರ ಚಿಕಿತ್ಸಾ ಸೇವೆಗೆ ಅದಮಾರು ಮಠಾಧೀಶ ಶ್ರೀ ವಿಶ್ವಪ್ರಿಯ ತೀರ್ಥ ಶ್ರೀಪಾದರು ಗುರುವಾರ ಚಾಲನೆ ನೀಡಿ ಆಶೀರ್ವದಿಸಿದರು. ಸಭಾ ಕಾರ್ಯಕ್ರಮದಲ್ಲಿ ಅನುಗ್ರಹ ಸಂದೇಶ ನೀಡಿದ ಶ್ರೀಪಾದರು, ವೈದ್ಯರಿಗೆ ತಾಳ್ಮೆ ಅತಿ ಮುಖ್ಯ. ರೋಗಿಗಳಲ್ಲಿ ತಾಳ್ಮೆಯಿಂದ ಮಾತನಾಡಿ ಅವರ ಸಮಸ್ಯೆಗಳನ್ನು ಆಲಿಸಬೇಕು. ಇದರಿಂದ ಒಂದಿಷ್ಟು ರೋಗ ಗುಣವಾಗುತ್ತದೆ. ರೋಗಿಗಳು ನೆಮ್ಮದಿಯಿಂದ ಗುಣಮುಖರಾಗಿ ವಾಪಸ್ ಹೋಗುವಂತೆ ಆಗಬೇಕು. ಡಾಕ್ಟರ್ ಸುಹಾಸ್ ಸೇವೆಯ ಮೂಲಕ ಆದರ್ಶ್ ಆಸ್ಪತ್ರೆ ಇನ್ನಷ್ಟು ಸೇವೆಗೆ ಸ್ಫೂರ್ತಿಯಾಗಲಿ. ಡಾಕ್ಟರ್ ಸುಹಾಸ್, ಡಾಕ್ಟರ್ ಚಂದ್ರಶೇಖರ್, ತಾಯಿ ವಿಮಲಾ ಅವರ ಮಾರ್ಗದರ್ಶನದಲ್ಲಿ ಪೂರ್ಣ ಪ್ರಜ್ಞೆ ಬೆಳೆದಿದ್ದಾರೆ. ಕಾಲೇಜಿನಲ್ಲೂ 2 ವರ್ಷ ಅಧ್ಯಯನ ಮಾಡಿದ್ದಾರೆ. ಮಕ್ಕಳು ತಂದೆ ತಾಯಿಯಿಂದ ದೂರ ಇರುವುದೇ ಹೆಚ್ಚಾಗಿರುವಾಗ ಡಾಕ್ಟರ್ ಸುಹಾಸ್ ತನ್ನ ತಂದೆಯ ಜೊತೆಯಾಗಿ ನಿಂತು ಜನಸೇವೆಗೆ ಸಜ್ಜಾಗಿರುವುದು ಶ್ಲಾಘನೀಯ ಎಂದು ಹಾರೈಸಿದರು. 60 ಆಸ್ಪತ್ರೆಯ ವೈದ್ಯಕೀಯ ನಿರ್ದೇಶಕ ಡಾಕ್ಟರ್ ಜಿಎಸ್ ಚಂದ್ರಶೇಖರ್ ಪ್ರಸ್ತಾವನೆಗೈದು, ಮಕ್ಕಳು ನಮಗಿಂತ ಹೆಚ್ಚಿನ ವಿದ್ಯೆ ಕಲಿತು ನಮ್ಮೊಂದಿಗೆ ತೊಡಗಿಕೊಂಡಾಗ ಆಗುವ ಖುಷಿ ಇನ್ನೊಂದಿಲ್ಲ. 2005ರಲ್ಲಿ ಹಾಸಿಗೆಯಿಂದ ಆರಂಭವಾದ ಆಸ್ಪತ್ರೆ 2008ರಲ್ಲಿ 100, ಈಗ 200 ಹಾಸಿಗೆ ಸಾಮರ್ಥ್ಯಕ್ಕೆ ಏರಿದೆ. 2010ರಲ್ಲಿ ಆರಂಭವಾದ ಹೃದಯ ರೋಗ ವಿಭಾಗಕ್ಕೆ ಇದೀಗ ಡಾಕ್ಟರ್ ಸುಹಾಸ್ ಆಗಮಿಸಿದ್ದು, ವಿಭಾಗವನ್ನು ಇನ್ನಷ್ಟು ಬಲಪಡಿಸಲು ಗಮನ ಹರಿಸುವುದಾಗಿ ತಿಳಿಸಿದರು. ಹೃದಯ ರೋಗ ವಿಭಾಗದ ಡಾಕ್ಟರ್ ಶ್ರೀಕಾಂತ್ ಕೃಷ್ಣ, ಡಾಕ್ಟರ್ ವಿಶುಕುಮಾರ್ ಬಿ ತಮ್ಮ ಅನುಭವ ಹಂಚಿಕೊಂಡರು. ಸಿಇಒ ವಿಮಲಾ ಚಂದ್ರಶೇಖರ್, ಹೃದಯ ರೋಗ ತಜ್ಞ ಡಾಕ್ಟರ್ ಸುಹಾಸ್ ಜಿಸಿ, ಸುಹಾಸ್ ಅವರ ಮಾವ ಜಯಣ್ಣ ಹಾಗೂ ಆಸ್ಪತ್ರೆಯ ಹಿರಿಯ ವೈದ್ಯರು ಉಪಸ್ಥಿತರಿದ್ದರು. ಆಸ್ಪತ್ರೆಯ ಅನುಶ್ರೀ ಡಯಟೇಷಿಯನ್ ನಿರೂಪಿಸಿ, ಸಹ ಪ್ರಬಂಧಕ ಪ್ರಕಾಶ್ ಡಿಕೆ ವಂದಿಸಿದರು. ಉದಯ್ ನಾಯ್ಕ್, Nudisiri news, Bhatkal.